Hi hello welcome back to Shreesha Family YouTube channel. ಇವತ್ತು ನೋಡಿ ಏನು ಮಾಡ್ತಾ ಇದ್ದೇನೆ ಅಂತೇಳಿ ಒಂದು ನಿಮಗೆ ಡೌಟ್ ಬರ್ತಿರ್ಬೋದಲ್ಲ. ನಾನು ಏನೂ ಇಲ್ಲ, ನಾನು ಗಿಡವನ್ನು ರೀಪೋರ್ಟ್ ಮಾಡ್ತಾ ಇದ್ದೇನೆ. ರೀಪೋರ್ಟ್ ಅಂತ ಹೇಳಿದರೆ ಇದು ಆಲ್ರೆಡಿ ರೀಪೋರ್ಟ್ ಮಾಡಿದ ಗಿಡ ಫೋರ್ಟಿ ಫೈವ್ ಲೀಟರಿಗೆ ನಾನು ಅವತ್ತು ಕನ್ವರ್ಟ್ ಮಾಡಿದ ವೀಡಿಯೋಸನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೆ. ಇವಾಗ ಪುನಃ ನಾನು ಅದನ್ನು ರೀಪೋರ್ಟ್ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಕೆಳಗಿದ್ದ ಗಿಡವನ್ನು ಪುನಃ ಮೇಲೆ ತಗೊಂಡು ಹೋಗ್ತಾ ಇದ್ದೆ. ಅವತ್ತು ಮೇಲಿದ್ದ ಗಿಡವನ್ನು ಕೆಳಗೆ ತಗೊಂಡು ಬಂದೆ, ದೊಡ್ಡ ಗಿಡ. ಸೊ ಕೆಳಗಿಡುವ ಅಂತೇಳಿ ತಗೊಂಡು ಬಂದೆ. ಬಟ್ ಇವಾಗ ಏನಂತೇಳಿದರೆ ದನದ ಕಾಟ ಆಗಿರ್ಬೋದು ಅಥವಾ ನನ್ನ ಮೇಂಟೆನೆನ್ಸ್ ಕಷ್ಟಪಾಡು ಎಲ್ಲ ಟೋಟಲಿ ಕೌಂಟ್ ಮಾಡಿದರೆ ನನಗೆ ಕೆಳಗಿರೋದು ತುಂಬಾ ಕಷ್ಟಕರವಾದ ವಿಷಯ ಅಂತ ಅನಿಸ್ತಿದೆ. ಒಮ್ಮೆ ಸೇಲ್ ಮಾಡ್ತೇನೆ ಅಂತೇಳಿ ನಾನು ವಿಡಿಯೋ ಹಾಕಿದ್ದೆ. ಬಟ್ ಯಾಕೋ ನನಗೆ ಗಿಡ ನೋಡುವಾಗ ಮನಸ್ಸು ಸಹ ಬರುವುದಿಲ್ಲ ಹಾಗೆ. ಸೊ ಅದಕ್ಕೋಸ್ಕರ ನನಗೆ ಎಷ್ಟಾಗ್ತದೆ ಅಷ್ಟನ್ನು ನಾನು ಮೇಲೆ ಇಡುವ ಅಂಥೇಳಿ ಡಿಸೈಡ್ ಮಾಡ್ತಾ ಮಾಡಿದ್ದೇನೆ. ನೋಡಿ ಎಷ್ಟು ಎಫರ್ಟ್ ಹಾಕಿ ಅದನ್ನು ರೀಪೋರ್ಟ್ ಮಾಡಿದೆ ಅಂತೇಳಿದರೆ ನನಗೆ ಅದನ್ನು ಊಹಿಸಲಿಕ್ಕೆ ಆಗೋದಿಲ್ಲ. ಇದು ನನ್ನ ಓನ್ ಡಿಸಿಷನ್. ಹೀಗೆ ಕುತ್ಕೊಂಡಿರ್ಬೇಕಿದ್ರೆ ನನಗೆ ತೋರಿತು ಕೆಳಗಿಡೋದು ಇನ್ನು ಬೆಸ್ಟ್ ಅಲ್ಲ, ಏನಾದರೂ ಮಾಡಿ ಇದನ್ನು ರೀಪೋರ್ಟ್ ಮಾಡಿ ಮೇಲೆ ತಗೊಂಡು ಹೋಗುವಂತ. ಹಾಗೆಯೇ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂತ ಹೇಳಿದರೆ ತುಂಬ ವೆಯ್ಟ್ ಇದೆ ಅದು. ಫೋರ್ಟಿ ಫೈವ್ ಲೀಟರಲ್ಲಿ ನಾನು repoting ಮಾಡಿದ್ದು, ಅದನ್ನು ಎತ್ತಿ ಆ ಕಡೆ ಈ ಕಡೆ ಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ಕಷ್ಟ ಅಂತ ಹೇಳಿದರೆ ವೀಡಿಯೋಸ್ ಮಾಡುವಾಗ ಇದು ಕಾಣುವಾಗ ಸುಲಭ ಕಾಣ್ತದೆ, ಬಟ್ ಅಷ್ಟು ಎಫರ್ಟ್ ಹಾಕಿದ್ದೇನೆ ನಾನು. ಗಿಡದ ಮೇಲಿನ ಪ್ರೀತಿಯಿಂದಾಗಿ ಅಂತಲೇ ಹೇಳ್ಬೋದು ಇಷ್ಟು ನಾನು ಎಫರ್ಟ್ ಹಾಕಿದ್ದು. ಅದು ಬೇಕು ಅಂತೇಳಿ ನಾನು ಟೆರೆಸಿನ ಮೇಲೆ ಗಿಡವನ್ನು ತಗೊಂಡೋದ್ರೆ ಎಲ್ಲ ಸರಿಯಾಗಿತ್ತು. ಕೆಳಗೆ ಮೇಲೆ ಎರಡನ್ನು ಸಹ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಅದರ ಮಣ್ಣನ್ನು ಸಪ್ರೇಟ್ ಸಪ್ರೇಟಾಗಿ ತೆಗಿಬೇಕಾಗ್ತದೆ. ತುಂಬ ಅಂದರೆ ತುಂಬ ಒದ್ದಾಟ. ಅಂದರೆ ಹೆಲ್ಪಿಗೆ ಜನ ಸಹ ಇರಲಿಲ್ಲ, ನಾನೇ ಮಾಡಿದಲ್ವಾ. ಸೊ ಹಾಗಾಗಿ ಮಣ್ಣು ಇದೆಲ್ಲ ಇದನ್ನೇ ನಾನು ಯೂಸ್ ಮಾಡೋದು, ಏನು ಚೇಂಜಸ್ ಮಾಡೋದಿಲ್ಲ. ಗಿಡವನ್ನು ತೆಗೆದು ಗಿಡ ಬೇರೆ ಗ್ರೋ ಬ್ಯಾಗ್ ಬೇರೆ ಹಾಗೆ ತಗೊಂಡು ಹೋಗುವ ಅಂತೇಳಿ ಡಿಸೈಡ್ ಮಾಡಿದ್ವಿ. ಒಂದನ್ನು ಸೆಟ್ಟಾಗಿ ತಗೊಂಡು ಹೋಗಲಿಕ್ಕೆ ಕಷ್ಟ. ಸೊ ಹಾಗಾಗಿ ಇದನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ ನಾನು. ಮತ್ತೊಂದು ಏನು ಅಂತೇಳಿದರೆ, ಇದು ಇವಾಗ ನಾನೊಂದು ರಿಪೋರ್ಟ್ ಮಾಡಿದ್ದು ಸಹ ಒಳ್ಳೆಯದು. ಅದರಲ್ಲಿ ಬೇರು ಉಂಟಲ್ಲ, ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕ ಬೇರು ಬಂದು ಅದನ್ನೆಲ್ಲ ಕಟ್ ಮಾಡಿ ತೆಗಿಬೋದು. ಗಿಡಕ್ಕೆ ಸಹ ಒಳ್ಳೆಯ ಒಂದು ಏನು ಹೇಳೋದು, ಒಂದು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಮನೆಗೆ ಶಿಫ್ಟ್ ಆಗುವಾಗ ಯಾವ ಥರ ಒಂದು ಚೇಂಜಸ್ ಇರ್ತದೆ ಆ ಥರದ ಒಂದು ಚೇಂಜಸ್ ಬರ್ತದೆ ಗಿಡಕ್ಕೆ ಸಹ. ತುಂಬ ಒಳ್ಳೆಯ ರೀತಿಯಲ್ಲಿ ಬರ್ಬೋದು ಅಂತೇಳಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಸೊ ಹಾಗಾಗಿ ಇದನ್ನು ಉರುಳಿಸಿ ಉರುಳಿಸಿ ಹೇಗಾದರೂ ಮಾಡಿ ನಾನು ಅದನ್ನು ಗ್ರೋ ಬ್ಯಾಗನ್ನು ತೆಗಿಲಿಕ್ಕೆ ಟ್ರೈ ಮಾಡ್ತಾಯಿದ್ದೇನೆ. ಆಗೋದಿಲ್ಲ, ತುಂಬ ಕಷ್ಟ ಇದೆ. ಬಟ್ ಮತ್ತೊಂದು ವಿಷಯ ಹೇಳಲೇಬೇಕಾದ್ದು ಗ್ರೋ ಬ್ಯಾಗಿನ ಬಗ್ಗೆ. ಗ್ರೋ ಬ್ಯಾಗ್ ಅಂತೇಳಿದರೆ ತುಂಬ ಒಳ್ಳೆಯ ಗ್ರೋ ಬ್ಯಾಗ್ ಆಯಿತಾ. ನಾನು ಅದನ್ನು ಎಷ್ಟು ಉರುಳಿಸಿದ್ದೇನೆ ಅಂತ ಹೇಳಿದರೆ ಎಷ್ಟು ಪೆಟ್ಟು ಕೊಟ್ಟಿದ್ದೇನೆ ನನಗೆ ಗೊತ್ತು. ಬಟ್ ಏನಾಗಲಿಲ್ಲ ಗ್ರೋ ಬ್ಯಾಗಿಗೆ. ನಾನು ನಿಮಗೆ ತೋರಿಸ್ತೇನೆ ಗ್ರೋ ಬ್ಯಾಗನ್ನು. ಏನಾಗಲಿಲ್ಲ ಗ್ರೋ ಬ್ಯಾಗ್. ತುಂಬ ಅಂದರೆ ಹೊಸದಾಗಿ ಹೊಸ್ತು ತಗೊಳ್ಳುವಾಗ ಯಾವ ರೀತಿಯಲ್ಲಿ ಇರ್ತದೆ ಫಿನಿಶಿಂಗ್ ಅದೇ ಥರ ಉಂಟು. ಮಣ್ಣಾಗಿದೆ ಅಂತ ಮಾತ್ರ, ಮಣ್ಣು ಅದು <laughs> ಮಣ್ಣಲ್ಲೇ ನೆಡುವಂಥದ್ದಲ್ವ ಹಾಗೆ.
ನನ್ನ ವೀಡಿಯೋಸ್ ತುಂಬ ಲೆಂತ್ ಇದೆ ನೋಡಿ. ಏನಂತ ಹೇಳಿದ್ರೆ ನಾನು ಮಾತಾಡಿದರೆ ಮಾತಾಡ್ತಾ ಇರ್ತೇನೆ, ಅದು ನನ್ನ ಪ್ರಾಬ್ಲಮ್. ನಾನೊಂದು ಸೈಡಲ್ಲಿ ಮೊಬೈಲ್ ಇಟ್ಟು ಎಲ್ಲ ವೀಡಿಯೋಸ್ ಮಾಡಿದ್ದು. ನಾನು ಎಷ್ಟು ಮಲ್ಲಿಗೆ ಕೃಷಿ ಮಾಡಿದರೆ ಸಾಲದು, ಅದರ ಬ್ಯಾಕಲ್ಲಿ ಎಷ್ಟು ಎಫರ್ಟ್ ಇದೆ ಅಂತ ಗೊತ್ತಾಗಬೇಕು ಅಂತೇಳಿ ನಾನು ಈ ವಿಡಿಯೋವನ್ನು ನಿಮಗೆ ತೋರಿಸಿದ್ದು. ತುಂಬಾ ಕಷ್ಟಪಟ್ಟು ನಾನು ಇವಾಗ ಇದನ್ನು ಗ್ರೋ ಬ್ಯಾಗಿಂದ ತೆಗೆದು ಇದನ್ನು ಟೆರಿಸಿನ ಮೇಲೆ ಹಾಕಲಿಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಗಿಡವನ್ನು ಒಂದು ಗ್ರೋ ಬ್ಯಾಗಿಂದ ತೆಗಿಲಿಕ್ಕೆ ಸಾಧಾರಣ ಒಂದು ಕಾಲು ಗಂಟೆ ಹಿಡಿದಿದೆ ಅಂತ ಹೇಳ್ಬೋದು. ನನಗೆ ಗಿಡಕ್ಕೆ ಏನು ಪೆಟ್ಟಾಗೋದಿಲ್ಲ. ಅದು ಇದನ್ನು ಕಾಣುವಾಗ ನಿಮಗೆ ಅನಿಸ್ತಿರ್ಬೋದು ಗಿಡಕ್ಕೆ ಪೆಟ್ಟಾಗೋದಿಲ್ವಾ ಆ ಕಡೆ ಈ ಕಡೆ ಮೂವ್ ಮಾಡುವಾಗ ಅಂತ. ಏನಾಗೋದಿಲ್ಲ, ಗಿಡ ಚೆನ್ನಾಗಿದೆ. ಸ್ವಲ್ಪ ಒಂದು ಒಂದು ಎರಡು ಗಿಲ್ಲೇನಾದರೂ ಚಿಕ್ಕ ಚಿಕ್ಕ ಗೆಲ್ಲು ಏನಾದರೂ ತುಂಡಾಗಿರ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ದೊಡ್ಡ ದೊಡ್ಡ ಗೆಲ್ಲಿಗಳಿಗೆ ಏನಾಗಲಿಲ್ಲ, ತುಂಬ ಚೆನ್ನಾಗಿದೆ. ರೀಪೋರ್ಟ್ ಮಾಡಲಿಕ್ಕೆ ಗೊತ್ತಿಲ್ಲದವರು ಸಹ ಈ ವಿಡಿಯೋಸ್ ನೋಡಿದರೆ ರಿಪೋರ್ಟ್ ಮಾಡೋದು ಯಾವ ಥರ ಅಂತಲೂ ಗೊತ್ತಾಗ್ಬೋದು ನಿಮಗೆ. ಅಂದರೆ ಒಂದು ಗ್ರೋ ಬ್ಯಾಗ್ ಮತ್ತೊಂದು ಪಾಟ್ಗಿಂತ ಎಷ್ಟಾದರೂ ಬೆಸ್ಟ್ ಗ್ರೋ ಬ್ಯಾಗ್. ಪಾಟಲ್ಲಿ ರಿಪೋರ್ಟ್ ಮಾಡಲಿಕ್ಕೆ ಹೊರಟ್ರೆ ಪಾಟ್ ಕಟ್ಟಾಗಿ ಹೋಗ್ತದೆ. ನಂದು ತುಂಬ ಗ್ರೋ ಇದು ಪಾಟ್ ಹಾಗೆ ಕಟ್ಟಾಗಿದೆ. ಅದು ಬಿಸಿಲಿನ ಇದಕ್ಕೆ ಅಲ್ಲಿಗೆ ಡ್ರೈ ಆಗಿರ್ತದೆ, ನಾವು ಅದನ್ನು ಮಗುಚಬೇಕಿದ್ರೆ ಕಟ್ಟಾಗ್ತದೆ. ತುಂಬ ಗ್ರೋ ಬ್ಯಾಗ್ ಸಾರಿ ಪಾಟ್ ಹಾಗೆ ಆಗಿದೆ. ಗ್ರೋ ಬ್ಯಾಗ್ ಹಾಗೆಲ್ಲ ಏನಾಗೋದಿಲ್ಲ. ಮತ್ತು ಕವರ್ ಒಂದು ಪ್ಲಾಸ್ಟಿಕ್ ಕವರ್ ಸಿಗ್ತದೆ ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಎಲ್ಲ, ಅದು ಸಹ ಹಾಗೆ. ನಾವು ಅದನ್ನು ರಿಪೋರ್ಟ್ ಮಾಡುವ ಟೈಮಲ್ಲಿ ಸೈಡೆಲ್ಲ ಸ್ಕ್ರ್ಯಾಚ್ ಬೀಳ್ತದೆ. ಎಂತ ಹೇಗೆ ಮಾಡಿದರೂ ಸಹ ಅದು ಫುಲ್ ಫಿನಿಶಿ ತುಂಬ ನೀಟಾಗಿ ನಮಗೆ ಕವರ್ ಸಿಗೋದಿಲ್ಲ. ಬಟ್ ಗ್ರೋ ಬ್ಯಾಗ್ ಅಂತೂ ತುಂಬಾ ಒಳ್ಳೆಯದಿದೆ ಆಯಿತಾ. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಗಟ್ಟಿ ಸಹ ಇದೆ, ಅದೇ ಥರ ಸ್ಪೇಸ್ ಸಹ ಇದೆ, ಅದರಲ್ಲಿ ಮಣ್ಣು ಸಹ ಒಳ್ಳೆ ರೀತಿಯಲ್ಲಿ ಹಿಡಿತದೆ. ನಾನು ಗ್ರೋ ಬ್ಯಾಗಲ್ಲಿ ರೀಪೋರ್ಟ್ ಮಾಡಿ ಅದರಲ್ಲಿ ಸೋಲಿಲ್ಲ. ತುಂಬಾ ಒಳ್ಳೆಯ ಒಂದು ಗ್ರೋ ಬ್ಯಾಗ್ ಇದು. ನಾನು ತುಂಬ ಜನರಿಗೆ ಕೊಟ್ಟಿದ್ದೆ, ಎಲ್ಲರೂ ಸಹ ಹೇಳ್ತಾರೆ ತುಂಬ ಒಳ್ಳೆಯದಿದೆ ಮೇಡಮ್ ಅಂತೇಳಿ. ಅದು ನನಗೆ ಇವಾಗ ರೀಪೋರ್ಟ್ ಮಾಡುವಾಗ ಅದರ ರಿಸಲ್ಟ್ ಇನ್ನಷ್ಟು ಗೊತ್ತಾಗ್ತದೆ ನೋಡಿ. ಅಂದರೆ ನಾನು ಟ್ವೆಂಟಿ ಫೈವ್ ಲೀಟರಿಂದ ಫೋರ್ಟಿ ಫೈವ್ ಲೀಟರಿಗೆ ಕನ್ವರ್ಟ್ ಮಾಡಿದ್ದು, ಅದು ಓಕೆ, ಅದನ್ನು ನಾನು ಬೇರೆ ಯೂಸ್ ಮಾಡ್ತಿದ್ದೇನೆ. ಅದೇ ಥರ ಇವಾಗ ನೋಡಿ ಫೋರ್ಟಿ ಫೈವ್ ಲೀಟರನ್ನು ಪುನಃ ತೆಗೆದು ನಾನು ಅದೇ ಫೋರ್ಟಿ ಫೈವ್ ಲೀಟರಿಗೆ ಹಾಕುವಂಥದ್ದು, ಬೇರೆ ಗ್ರೋ ಬ್ಯಾಗಿಗೆ ಹಾಕೋದಿಲ್ಲ, ಫೋರ್ಟಿ ಫೈವ್ ಲೀಟರಿಗೇ ಹಾಕೋದು. ಆವಾಗ ಅದರೊಂದು ಏನು ಕ್ವಾಲಿಟಿ ಹೇಗಿದೆ ಅಂತ ಗೊತ್ತಾಗ್ತದೆ ನೋಡಿ. ಏನೇ ಆಗಲಿ ಇವಾಗ ನೋಡಿ ಗ್ರೋ ಬ್ಯಾಗಿಂದ ಒಂದು ನೈಂಟಿ ಪರ್ಸೆಂಟೇಜ್ ಬಂದಿದೆ ಗಿಡ. ಇನ್ನು ಅದನ್ನು ಗಿಡವನ್ನು ತೆಗೆದು ಸೈಡಲ್ಲಿರುವ ಮಣ್ಣನ್ನೆಲ್ಲ ಬಂತು, ಅಪ್ಪ ಸಾಕಾಯಿತು. ಇನ್ನು ಅದರ ನೋಡಿ ಸಾಧಾರಣ ಮಣ್ಣೆಲ್ಲ ಬಿ ಸೈಡಿಂದ ತೆಗೆದಿದ್ದೇನೆ. ಇನ್ನು ಆ ಬೇರನ್ನೆಲ್ಲ ತೆಗೆದು ಒಂದು ಕಟ್ ಕಟ್ ಮಾಡಬೇಕು. ಚಿಕ್ಕ ಚಿಕ್ಕ ಬೇರನ್ನೆಲ್ಲ ಕಟ್ ಮಾಡ್ಬೋದು, ಏನಾಗೋದಿಲ್ಲ. ಮಣ್ಣನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಗಿಡವನ್ನು ಮಾತ್ರ ಮೇಲೆ ತಗೊಂಡು ಹೋಗೋದು. ಆಮೇಲೆ ಗ್ರೋ ಬ್ಯಾಗಲ್ಲಿ ಸ್ವಲ್ಪ ಮಣ್ಣನ್ನು ತುಂಬಿಸ್ಕೊಂಡ್ಬಿಟ್ಟು ಪುನಃ ಹೋಗೋದು, ಇದೇ ಆಯಿತು. ಎಷ್ಟು ಕೆಲಸ ಅಂತ ಹೇಳಿದರೆ ತುಂಬ ಕೆಲಸ ಆಯಿತಾ. ನಾನು ಮಾತಾಡಲಿಕ್ಕೆ ಹೋದರೆ ತುಂಬ ವಟ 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 ಮಾತಾಡ್ತೇನೆ. ಎಲ್ಲ ಕೆಲವರಿಗೆ ನನ್ನ ಮಾತು ಇಷ್ಟ, ಎಲ್ಲರೂ ಹೇಳ್ತಾರೆ ನೀವು ಮಾತಾಡೋದು ತುಂಬ ಖುಷಿ ಆಗ್ತದೆ ಅಂತ. ಕೆಲವರಿಗೆ ಬೋರಾದೀತು, ಏನಪ್ಪ ಮಾತಾಡ್ತಾರೆ ಅಂತ. ಬಟ್ ಏನೇ ಆಗಲಿ ನಾನು ಮಾತಾಡಿದರೂ ಸಹ ಇದೇ ಗಿಡದ ಬಗ್ಗೆನೇ ಮಾತಾಡ್ತಿರ್ತೇನೆ ಅಷ್ಟೇ. ನೋಡಿ, ಈ ಥರ ತೆಗಿಬೇಕು, ಅದರ ಆ ಚಿಕ್ಕ ಚಿಕ್ಕ ಬೇರನ್ನೆಲ್ಲ ಕಟ್ ಮಾಡಿ ತೆಗಿಬೋದು ಆಯಿತಾ. ಎಷ್ಟು ಸಾಧ್ಯನೋ ಅಷ್ಟು ಮಣ್ಣನ್ನು ನಾನು ತೆಗೆದಿದ್ದೇನೆ, ಯಾಕೆಂತ ಹೇಳಿದರೆ ಮೇಲೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಹಾಗಾಗಿ ಎಲ್ಲ ತೆಗೆದು ಆಮೇಲೆ ತಗೊಂಡೋಗಿ ಎಲ್ಲ ಇದೆಲ್ಲ ದನ ತಿಂದು ಖಾಲಿಯಾಗಿದೆ ಆಯಿತಾ. ಚಿಗುರುತ್ತದೆ, ಒಳ್ಳೆ ಚಿಗುರುತ್ತದೆ, ಬಟ್ ಅದೇ ಥರ ದನ ತಿಂತದೆ. ಇನ್ನೂ ಮೇಲೆ ತಗೊಂಡೋಗಿ ರಿಕವರಿ ಮಾಡಿ ನಾನು ಅದನ್ನು ನಿಮಗೆ ತೋರಿಸಿ ತೋರಿಸ್ತೇನೆ, ತುಂಬ ಚೆನ್ನಾಗಿ ಬರ್ಬೋದು. ಬಟ್ ಏನು ಅಂತ ಹೇಳಿದರೆ ದೊಡ್ಡ ಗ್ರೋ ಬ್ಯಾಗ್ ಅಲ್ವ, ನಂಗೆ ಅದೊಂಥರ ಟೆನ್ಷನ್ ಇತ್ತು ಅದನ್ನು ಟೆರಿಸಿನ ಮೇಲೆ ಹೇಗೆ ಅಂತ. ಬಟ್ ಏನು ಮಾಡೋದು, ಅಡ್ಜಸ್ಟ್ ಮಾಡೋದು, ಇಡ್ತೇನೆ. ಅದು ಹತ್ರ ಹತ್ರ ಇಟ್ಟು ಹೇಗಾದರೂ ಮೇಂಟೈನ್ ಮಾಡಬೇಕು. ಏನಾದರೂ ಇನ್ನು ಗಿಡ ಕೊಡೋದಿಲ್ಲ ನಾನು, ನಾನು ನೆಟ್ಟು ಬೆಳೆ ಬೆಳೆಸಿದಲ್ವ. ನಾನು ಒಂದು ವೀಡಿಯೋ ನೋಡಿದೆ, ಸ ಪಿಂಗಾರ ಸಿರಿ ಪಿಂಗಾರ ಅವ್ರದ್ದು. ಅವರೊಂದು ಮಾತು ಹೇಳಿದರು, ನಾವು ಗಿಡ ಮಾಡ್ತಾ ಇರಬೇಕು ಅಂದರೆ ಈ ಮಳೆಯ ಟೈಮಿಗೆಲ್ಲ ಒಂದೊಂದು ಗಿಡ ಸಾಯ್ತದೆ, ಆವಾಗ ಮತ್ತೊಂದು ಗಿಡ ನಮಗೆ ಹೆಲ್ಪ್ ಆಗ್ತದೆ. ಕರೆಕ್ಟ್ ಆಯಿತಾ. ಇವಾಗ ನನ್ನಲ್ಲಿದ್ದ ಗಿಡ ಎಲ್ಲ ಅದೇ ರೀತಿಯಾಗಿರ್ಬೋದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಹೋಗುವಾಗ ನಾನು ತುಂಬ ಮಾಡಿದ್ದು ಅದರಲ್ಲಿ ಹೆಲ್ಪ್ ಸಿಗ್ತದೆ. ಸೊ ಹಾಗಾಗಿ ಇವಾಗ ಕಷ್ಟ ಆದರೂ ಸಹ ನೆಕ್ಸ್ಟ್ ಟೈಮಿಗೆ ನನಗೆ ಅದೊಂದು ರಿಕವರಿಯಾಗಿ ಬರ್ಬೋದು ಅಂತ ಅನ್ನಿಸ್ತದೆ. ಸೊ ಏನೇ ಆಗಲಿ ಒಂದು ಹದ ಹಂತಕ್ಕೆ ತಲುಪಿದ್ದೇನೆ ನೋಡಿ. ಇವತ್ತು ನಾನು ಒಂದು ನಾಲ್ಕೈದು ಗಿಡವನ್ನು ಹೇಗಾದರೂ ಮಾಡಿ ತೆಗೆದು ಅದನ್ನು ನಾನು ಟೆರೆಸಿನ ಮೇಲೆಗೆ ತಗೊಂಡೋಗಿ, ಇದೇ ಗ್ರೋ ಬ್ಯಾಗಲ್ಲಿ ತಗೊಂಡೋಗೋದು, ಪುನಃ ಮಣ್ಣು ತಗೊಂಡೋಗೋದು. ಎಷ್ಟು ಕೆಲಸ ಗೊತ್ತಾ, ಒಂದು ಸಲ ಹೋಗೋದು ಮತ್ತು ಪುನಃ ಬರೋದು, ಮಣ್ಣನ್ನು ತಗೊಂಡು ಹೋಗೋದು, ಪುನಃ ಮಣ್ಣು ತಗೊಂಡು ಹೋಗೋದು. ಎಷ್ಟು ದೇವರೇ, ಅದು ಈ ವಿಡಿಯೋ ಮಾಡಿದಾಗ ಅಲ್ವೇ ಅಲ್ಲ, ಇದರ ಬ್ಯಾಕಲ್ಲಿರುವ ಎಫರ್ಟ್ ಅಂತ ಹೇಳಿದರೆ ತುಂಬಾ ಕಷ್ಟದ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಒಂದು ಗಿಡ ಆಯಿತು. ನಾನು ನಿಮಗೆ ಗಿಡ ತೋರಿಸ್ತೇನೆ. ಅದು ಪಾಟಿಂದ ತೆಗೆದ ನಂತರ ಅದರಲ್ಲಿ ನಾನು ಎಷ್ಟು ಮಣ್ಣನ್ನು ತೆಗೆದಿದ್ದೇನೆ ಅಂತೆಲ್ಲ ತೋರಿಸುವ ನಾನು. ನೋಡಿ, ಇನ್ನೂ ಬೇರೆ ಗಿಡ ಉಂಟು, ಅದನ್ನೆಲ್ಲ ರಿಪೋರ್ಟ್ ಮಾಡ್ತೇನೆ ನಾನು. ಇದು ತೆಗೆದು ಬೇರೆ ಇದಕ್ಕೆ ಹಾಕ್ತೇನೆ, ಇಲ್ಲ ಇದರ ಆಗಲಿಕ್ಕೆ ಕಷ್ಟ ಆಗ್ತದೆ, ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಆಗ್ತದೆ. ಇನ್ನು ವೀಡಿಯೋಸನ್ನು ನಾನು ಸ್ಲೋ ಮಾಡೋದಿಲ್ಲ, ಅಂದರೆ ಸ್ವಲ್ಪ ಸ್ಪೀಡ್ ಹೋಗಲಿ ಅಂತೇಳಿ ಸ್ಪೀಡ್ ಮಾಡ್ತಿದ್ದೇನೆ. ಯಾಕೆಂತ ಹೇಳಿದರೆ ಇದು ರೀಪೋರ್ಟ್ ಮಾಡುವಂಥದ್ದು ಯಾವ ಥರ ಅಂತ ಒಂದು ಫಸ್ಟಿನ ಗ್ರೋ ಬ್ಯಾಗನ್ನು ರೀಪೋರ್ಟ್ ಮಾಡೋ ನೀವು ನೋಡಿದ್ದೀರ. ಅದೇ ಥರ ಇವಾಗ ನಾಲ್ಕೈದು ಗಿಡ ಉಂಟು, ಅದನ್ನೆಲ್ಲ ನಾನು ಇದೇ ಥರ ಮಣ್ಣನ್ನೆಲ್ಲ ತೆಗೆದು ಗ್ರೋ ಬ್ಯಾಗಿಂದ ಸಪ್ರೇಟ್ ಸಪ್ರೇಟ್ ಮಾಡಿ ಗಿಡವನ್ನು ತೆಗೆದು ಗ್ರೋ ಬ್ಯಾಗ್ ಬೇರೆ, ಅದೇ ಥರ ಗಿಡವನ್ನು ಬೇರೆ ಮಾಡ್ಕೊಂಡ್ಬಿಟ್ಟು ಟೆರೆಸಿನ ಮೇಲೆಗೆ ಗಿಡವನ್ನು ನೆಡ್ತೇನೆ ನಾನು. ಇವಾಗ ನಾನು ನಿಮಗೆ ತೋರಿಸಿದ ವಿಡಿಯೋ ಅಂತ ಹೇಳಿದರೆ ಗಿಡ ಗ್ರೋ ಬ್ಯಾಗಿಂದ ಗಿಡವನ್ನು ಸಪ್ರೇಟ್ ಮಾಡಿ ಅದರಲ್ಲಿದ್ದ ಮಣ್ಣನ್ನೆಲ್ಲ ತೆಗೆದು ಬೇರೆ ಬೇರೆ ಮಾಡಿ ತಗೊಂಡು ಹೋಗುವುದನ್ನು ನಾನು ನಿಮಗೆ ತೋರಿಸಿದ್ದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ ಮೇಲೆ ಗಿಡವನ್ನು ನೆಟ್ಟು ಯಾವ ಥರ ಟೆರಿಸನ್ನು ಒಂದು ಜೋಡಣೆ ಮಾಡಿದ್ದೇನೆ, ಮಾಡಬೇಕು ಅದರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ನನಗೆ ವೀಡಿಯೋಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಅದು ನನಗೆ ಟೈಮ್ ಇಲ್ಲದ ಕಾರಣ ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ವೀಡಿಯೋ ಮಾಡಲಿಕ್ಕೆ ಹೋದರೆ ತುಂಬ ನಾನು ಗಿಡದ ಬಗ್ಗೆ ನಾನು ಮೇಂಟೈನ್ ಮಾಡ್ತಾ ಇದ್ದೆ, ಅದನ್ನು ನನಗೆ ಯಾವುದನ್ನು ಸಹ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ. ಮಲ್ಲಿಗೆ ಕೃಷಿ ಅಂತ ಹೇಳಿದರೆ ಉಂಟಲ್ಲ, ತುಂಬಾ ಕೆಲಸ ಇದೆ ಅದರ ಬಗ್ಗೆ. ಅದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತಾದರೆ ತುಂಬ ಮಾಹಿತಿ ಇದೆ ಮಾಡುವವರಿಗೆ. ಇನ್ನು ಹಾಗೆಯೇ ನಾವು ಜಸ್ಟ್ ಒಂದು ಮೇಂಟೈನ್ ಮಾಡ್ತಾ ಹೋಗ್ತೇವೆ ಅಂತ ಹೇಳುವವರಿಗೆ ಇಲ್ಲ, ಕೆಲಸ ಇಲ್ಲ, ಅಷ್ಟು ಕೆಲಸ ಇಲ್ಲ ಅಂತ ಹೇಳ್ಬೋದು. ಮತ್ತು ಅದ್ರ ಜಸ್ ಅದರ ಕಡೆಗೆ ಜಾಸ್ತಿ ಗಮನ ಗಮನವನ್ನು ಕೊಡುವವರಿಗೆ ಅಂತ ಹೇಳಿದರೆ ತುಂಬ ಕೆಲಸ ಇರ್ತದೆ. ನೋಡಿ, ಇದೆಲ್ಲ ಇನ್ನು ಈ ಹೊಸ ಗಿಡ ಮಾಡುವವರಿಗೆ ಈ ಇಂಥ ಅನುಭವ ಎಲ್ಲ ನೆಕ್ಸ್ಟ್ ಬರ್ತದೆ. ಎಲ್ರಿಗೂ ನಾನು ಸಜೆಸ್ಟ್ ಮಾಡೋದು ಇಷ್ಟೇ, ಒಂದು ಫಿಫ್ಟಿ ಗಿಡವನ್ನು ನೆಟ್ಟು ಇನ್ನೂ ಬೇಕು ಇನ್ನೂ ಬೇಕು ಅಂತೇಳಿ ಆಗ್ರಹ ಪಡೋದು ಬೇಡ. ಯಾಕೆಂತ ಹೇಳಿದರೆ ಅದರ ಬ್ಯಾಕಲ್ಲಿ ತುಂಬ ಎಫರ್ಟ್ ಇದೆ. ಜನ ಇದ್ದಾರೆ ಮನೆಯಲ್ಲಿ, ಎಲ್ಲ ಕೆಲಸ ಮಾಡ್ತಾರೆ ಅಂತಂದರೆ ಪರವಾಗಿಲ್ಲ. ಇನ್ನು ನಾವು ಒಬ್ಬರೇ ಇಬ್ಬರೇ ಇರುವುದು ಅಂತಾದರೆ ಒಂದು ಫಿಫ್ಟಿ ಗಿಡ ಹಾಕಿದರೆ ಅದನ್ನೇ ಮೇಂಟೈನ್ ಮಾಡ್ತಾ ಹೋಗಿ ಅದರಲ್ಲೇ ನಮಗೆ ಏನು ಅಂತ ಹೇಳಿದರೆ ಗಿಡ ಗ್ರೋತ್ ಆಗುವ ಹಾಗೆ ಇಳುವರಿನೂ ಜಾಸ್ತಿ ಬರ್ತದೆ. ಸೊ ಮತ್ತೆ ಮತ್ತೆ ಕಷ್ಟ ಜಾಸ್ತಿ ಆಗ್ತದೆ. ಒಂದು ವರ್ಷ ಒಂದೂವರೆ ವರ್ಷ ನೋಡಿ ಆಮೇಲೆ ನಿಮಗೆ ಬೇಕು ಅಂತಾದರೆ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಅಲ್ಲದೆ ಫಸ್ಟಿಗೇನೆ ಒಂದು ಗಿಡದ ನನ್ನ ಹಾಗೆ ನನಗೆ ಫಸ್ಟಿಗೆ ಗಿಡ ಮಾಡುವಾಗಲೇ ಗಿಡದ ಹುಚ್ಚು, ಗಿಡ ನೆಡಬೇಕು ಗಿಡ ನೆಡಬೇಕು ಅಂತ, ಇಳುವರಿ ಪಡಿಬೇಕು ಅಂತಲ್ಲ, ಇನ್ನೂ ಗಿಡ ಮಾಡಬೇಕು, ಮಲ್ಲಿಗೆ ಕೃಷಿ ತುಂಬ ಒಂದು ವೈಡಾಗಿ ಮಾಡಬೇಕು, ಆ ಥರದ ಒಂದು ಏನು ಆಸೆಯನ್ನು ಇಟ್ಕೊಂಡ್ಬಿಟ್ಟು ನಾನು ಮುಂದೆ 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 ಹೋದೆ. ಹೋಗಿ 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 ಇವಾಗ ಕುತ್ತಿಗೆ ತನಕ ಬಂದಿದೆ. ಸೊ ಹಾಗಾಗಿ ಮಾಡಿದ ಗಿಡವನ್ನು ನಾನು ಇನ್ನೂ ಚೆನ್ನಾಗಿ ತಗೊಂಡು ಹೋಗಬೇಕು. ನೆಕ್ಸ್ಟ್ ಕಂಟಿನ್ಯೂ ಮಾಡೋದಿಲ್ಲ, ಇನ್ನು ನೋಡುವ. ಗಿಡ ಎಲ್ಲ ಕೇಳ್ತಾರೆ, ಕೇಳುವವರಿಗೆ ಹಾಗೆ ಒಂದು ಎರಡು ಹಾಗೆ ಕೊಡ್ತೇನೆ ಹೊರತಾಗಿ ಇನ್ನು ಗಿಡವನ್ನು ಕೊಡುವುದಿಲ್ಲ ನಾನು, ಹಾಗೆ ಕೊಡುವುದಿಲ್ಲ. ಸೊ ಏನೇ ಆಗಲಿ, ನನ್ನ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನೆಕ್ಸ್ಟ್ ವೀಡಿಯೋ ನೀವು ನೋಡಿ, ಇದನ್ನು ನಾನು ಟೆರಿಸಿನ ಮೇಲೆ ತಗೊಂಡು ಹೋಗಿ ಅಲ್ಲಿ ಯಾವ ರೀತಿಯಲ್ಲಿ ಜೋಡಣೆ ಮಾಡಿದ್ದೇನೆ ಅಂದರೆ, ಇವಾಗ ಸ್ಟಿಲ್ ಟೆರಿಸಿನ ಮೇಲೆ ಗಿಡ ಇದೆ, ಅದರ ಎಡೆಗೆ ನಾನು ಈ ಗಿಡವನ್ನು ಇಡುವಂಥದ್ದು. ಸೊ ಹಾಗಿರಬೇಕಿದ್ರೆ ಸ್ಪೇಸನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದೇನೆ ಅದನ್ನೆಲ್ಲ ನೀವು ನೋಡಿ, ನಿಮಗೆ ಹೆಲ್ಪ್ ಆದೀತು. ಅಂದರೆ ಗಿಡ ಈ ಥರ ಒಂದು ಜಾಸ್ತಿ ಇರುವವರಿಗೆ ಅಥವಾ ನೆಕ್ಸ್ಟ್ ಮಾಡಬೇಕು ಅಂತ ಅನ್ನುವರಿಗೆ ಒಂದು ಹೆಲ್ಪ್ ಆದೀತು. ಸೊ ಹಾಗಿದ್ದರೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಕಾಣುವ. ಅಲ್ಲಿಯ ತನಕ ಬಾಯ್.